ಎಲ್ಲರಿಗೂ ನಮಸ್ಕಾರ. ಈ ಸಂಜೆಯ ಪ್ರೈಮ್ ನ್ಯೂಸ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇದು Suddi Tv ಡಿಜಿಟಲ್ ವಾಹಿನಿ. ನಾನು Shashidhar Bhat. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತು ತುಂಬ ವಿಷಾದದಿಂದ ನಾನು ಈ ಸುದ್ದಿ ವಿಶ್ಲೇಷಣೆಯನ್ನು ಮಾಡ್ತೀನಿ. ಅದು ಮಾಜಿ ಸಚಿವ ಸತೀಶ್ ಜಾರಕೀಹೊಳಿ ಅವರಿಗೆ ಸಂಬಂಧಪಟ್ಟದ್ದು. ಸತೀಶ್ ಜಾರಕೀಹೊಳಿ ಅವರನ್ನು ಬಲಿ ಕೊಡುವುದಕ್ಕೆ ಕಾಂಗ್ರೆಸ್, ಬಿಜೆಪಿ ಪಕ್ಷಗಳಲ್ಲಿ ಇರುವಂತಹ ಕೆಲವರು ಯತ್ನ ನಡೆಸುತ್ತಿದ್ದಾರೆ ಅನ್ನೋ ಅನುಮಾನ ಮೂಡ್ತಾ ಇದೆ. ಪಕ್ಷ ಭೇದವಿಲ್ಲದೆ ಜಾರಕಿಹೊಳಿಯವರ ಮೇಲೆ ಟಾರ್ಗೆಟ್ ಮಾಡಲಾಗ್ತಾ ಇದೆ. ನಾನು ಈ ವಿಚಾರದ ಬಗ್ಗೆ ಮಾತನಾಡುವುದಕ್ಕಿಂತ ಮೊದಲು ಇನ್ನೊಂದು ಮಾತು ಹೇಳಬೇಕು. ಸತೀಶ್ ಜಾರಕಿಹೊಳಿಯವರ ಸಮಯ ವಾಹಿನಿಯಲ್ಲಿ ನಾನು ಕೆಲಸ ಮಾಡಿದ್ದೆ. ಅವರು ನಾನು ಕೆಲಸ ಮಾಡಿದ ಅವಧಿಯಲ್ಲಿ ಒಂದೇ ಒಂದು ದಿನ ಇಂತಹ ಸುದ್ದಿಯನ್ನು ತೆಗೆದುಕೊಳ್ಳಿ, ಇಂತಹ ಸುದ್ದಿಯನ್ನು ತೆಗೆದುಕೊಳ್ಳಬೇಡಿ ಅಂತ ಹೇಳಲೇ ಇಲ್ಲ. ತಮ್ಮದೇ ಯಾವುದೇ ಕಾರ್ಯಕ್ರಮ ಇದ್ದರೆ, ಪತ್ರಿಕಾಗೋಷ್ಠಿ ಇದ್ದರೆ, ಬಹಳಷ್ಟು ಸಂದರ್ಭಗಳಲ್ಲಿ ನಾನು ಮಾತಾಡಿದ್ದು ನನ್ನ ವಾಹಿನಿಯಲ್ಲಿ ಬರ್ಕೊಂಡು ಕೊಂಡ್ರಿ ಬೇಡ ಅಂತ ಹೇಳಿದಂಥ ಒಬ್ಬ ವ್ಯಕ್ತಿ ಸತೀಶ್ ಜಾರಕಿಹೊಳಿ. ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆ ಅವರಿಗಿದ್ದಂಥ ದೃಢವಾದ ನಂಬಿಕೆಯನ್ನು ನಾನು ಉಳಿದ ಯಾವ ವಾಹಿನಿಯಲ್ಲೂ ಕೂಡ ನೋಡಿಲ್ಲ, ಯಾವ ಮಾಲೀಕರಿಂದಲೂ ಕೂಡ ನೋಡಿಲ್ಲ. ಆ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ಅವರೇ ಸಾಟಿ ಹೊರತು ಬೇರೆಯವರಲ್ಲ. ಈಗ ಅವರು ಆಡಿರುವ ಒಂದು ಮಾತು, ಅದು ಹಿಂದೂ ಶಬ್ದದ ಉತ್ಪತ್ತಿಗೆ ಸಂಬಂಧಪಟ್ಟದ್ದು. ಅದರಿಂದ ವಿವಾದ ಸೃಷ್ಟಿಯಾಗಿದೆ. ಅವರ ವಿರುದ್ಧ ಬಿಜೆಪಿಯ ನಾಯಕರುಗಳು ತಿರುಗಿ ಬಿದ್ದಿದ್ದಾರೆ. ಹಾಗೆಯೇ ಕಾಂಗ್ರೆಸ್ ನಾಯಕರು ಕೂಡ ಇದನ್ನು ಖಂಡಿಸಿದ್ದಾರೆ. ಖಂಡನೆ ಶಬ್ದವನ್ನು ಕೆಪಿಸಿಸಿ ಅಧ್ಯಕ್ಷರು ಬಳಸಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಕೂಡ ಈ ಮಾತಿನ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಹಿಂದೂ ಶಬ್ದದ ಉತ್ಪತ್ತಿ ಹೇಗೆ ಆಯಿತು ಅನ್ನೋದ್ರ ಬಗ್ಗೆ ಅವರು ಮಾತನಾಡಿದ್ದು. ವಿಕಿಪೀಡಿಯಾ ಹಾಗೂ ಇನ್ನಿತರ ಗ್ರಂಥಗಳನ್ನು ನೋಡಿ ಅವರು ಹೇಳಿದ್ದು.
ಒಂದು, ಯಾವಾಗ ಸುಮಾರು 6ನೇ ಶತಮಾನದ ಹೊತ್ತಿಗೆ ಮುಸ್ಲಿಮರು ಅರಬ್ಬರು ಏನೇ ದೇಶಕ್ಕೆ ಬಂದರು, ಆ ಸಂದರ್ಭದಲ್ಲಿ ಸಿಂಧೂ ನದಿಯ ದಂಡೆಯ ಮೇಲೆ ಇರುವ ಜನರನ್ನು ಹಿಂದೂ ಅಂತ ಕರೆಯಲಾಯಿತು. ಇದು ಎಲ್ಲರಿಗೂ ಗೊತ್ತು. ಅಲ್ಲಿಯವರೆಗೆ ಹಿಂದೂ ಶಬ್ದದ ಬಳಕೆ ಇರಲೇ ಇಲ್ಲ. ನಿಮಗೆ ಹಿಂದೂ ಶಬ್ದದ ಬಳಕೆ ಭಾರತದ ಯಾವುದೇ ಪುರಾಣಗಳಲ್ಲಾಗಲಿ, ಮಹಾಭಾರತ, ರಾಮಾಯಣಗಳಲ್ಲಿ ಹಿಂದೂ ಶಬ್ದದ ಬಳಕೆ ಇಲ್ಲ. ಸೊ ಇದು ಸಿಂಧೂ ನದಿಯ ದಂಡೆಯ ಮೇಲೆ ಬದುಕುವವರನ್ನು ಗುರುತಿಸುವುದಕ್ಕೆ ಹಿಂದೂ ಶಬ್ದದ ಬಳಕೆಯನ್ನು ಪರ್ಷಿಯನ್ರು ಮಾಡಿದರು. ಒಂದು ಎಸ್ ಎನ್ನುವುದು ಪರ್ಷಿಯನ್ ಭಾಷೆಯಲ್ಲಿ ಇಲ್ಲ. ಆ ಕಾರಣಕ್ಕಾಗಿ ಎಸ್ ಬದಲು ಅವರು ಎಚ್ ಅನ್ನು ಬಳಸಿದರು. ಸಿಂಧು ಅನ್ನುವುದರ ಬದಲಾಗಿ ಅವರು ಹಿಂದೂ ಅಂತ ಬಳಸಿದರು. ಅದರ ಜೊತೆಗೆ ಯಾರು ಈ ವಿದೇಶಿ ಆಕ್ರಮಣಕಾರರಿದ್ದಾರೆ, ಅವರು ಭಾರತದ ಒಳಗಡೆ ಪ್ರವೇಶ ಮಾಡಿದ್ದು ಸಿಂಧೂ ನದಿಯ ಕಡೆಯಿಂದ. ಈಗ ಅದು ಸಿಂಧೂ ನದಿ ನಾಗರಿಕತೆ ಪ್ರದೇಶ ಎಲ್ಲ ಈಗ ಪಾಕಿಸ್ತಾನಕ್ಕೆ ಸೇರಿದೆ. ಸೊ ಅವರು ಅದನ್ನೇ, ಅವರಿಗೆ ದಕ್ಷಿಣ ಭಾರತದ ಕಲ್ಪನೆ ಇರಲಿಲ್ಲ, ಉತ್ತರ ಭಾರತದ ಕಲ್ಪನೆ ಮಾತ್ರ ಇತ್ತು. ಅವರು ಸಿಂಧೂ ನದಿಯ ಮೇಲೆ ಬದುಕುವವರನ್ನು ಹಿಂದೂ ಅಂತ ಕರೆದರು. ಇದನ್ನು ನೀವು ಸಾವಿರಾರು ಗ್ರಂಥಗಳನ್ನು ನೋಡಿ ನಾವು ತಿಳ್ಕೊಬೋದು. ಓದೋ ಅಭಿರುಚಿ ಇದ್ದರೆ ಗೊತ್ತಾಗುತ್ತೆ. ಕೇವಲ ಫೇಸ್ಬುಕ್ಗಳಲ್ಲಿ ಕೂತವರಿಗೆ, ಯೂನಿವರ್ಸಿಟಿಯವರಿಗೆ, ಫೇಸ್ಬುಕ್ ಯಾರು ಯೂನಿವರ್ಸಿಟಿ ಜನ ಇದ್ದಾರೆ ಅವರಿಗೆ ಅರ್ಥ ಆಗಲ್ಲ, ಅವರಿಗೆ ಅರ್ಥ ಮಾಡ್ಸೋಕ್ಕೂ ಆಗಲ್ಲ, ಅದು ಬೇರೆ ವಿಚಾರ. ಸೊ ಅಲ್ಲಿಯವರೆಗೆ ಇದ್ದುದು ಭಾರತದಲ್ಲಿ ಯಾವ ಧರ್ಮ ಇತ್ತೋ ಅದನ್ನು ಸನಾತನ ಧರ್ಮ ಅಂತ ಕರೆಯಲಾಗ್ತಾ ಇತ್ತು. ಹಿಂದೂ ಅನ್ನುವುದು ಧರ್ಮಕ್ಕೆ ಸಂಬಂಧಪಟ್ಟ ಶಬ್ದ ಅಲ್ಲ, ಅದು ಒಂದು ನಾಗರಿಕತೆಗೆ, ಒಂದು ಪ್ರದೇಶದಲ್ಲಿ ಬದುಕುವ ಜನರಿಗೆ ಸಂಬಂಧಪಟ್ಟ ಶಬ್ದ. ಹಿಂದೂ ಅನ್ನುವ ಶಬ್ದವನ್ನು ಅವರು ಯಾಕೆ ಬಳಸಿದರು ಅನ್ನೋದು ಸಿಂಧೂ ನದಿಯಿಂದ ಅಂತ ಹೇಳಲಾಗ್ತಾ ಇದ್ರೆ, ಈ ಹಿಂದೂ ಅನ್ನುವ ಶಬ್ದಕ್ಕೆ ಪರ್ಷಿಯನ್ ಭಾಷೆಯಲ್ಲಿ ಬೇರೆ ಅರ್ಥ ಇದೆ. ಅದನ್ನೇ ಜಾರಕಿಹೊಳಿ ಅಶ್ಲೀಲ ಅಂತ ಕರೆದದ್ದು. ಆ ಶಬ್ದದ ಅರ್ಥ ಏನು ಅನ್ನೋದನ್ನು ನಾನಿಲ್ಲಿ ಹೇಳಲಾರೆ. ನೀವು ವಿಕಿಪೀಡಿಯಾದಲ್ಲಿ ಬೇರೆ ಬೇರೆ ಗ್ರಂಥಗಳಲ್ಲಿ ನೋಡಿದರೆ ಪರ್ಷಿಯನ್ ಭಾಷೆಯಲ್ಲಿ ಹಿಂದೂ ಅಂದರೆ ಏನರ್ಥ, ಆ ಅರ್ಥವನ್ನು ನಾವು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದರಿಂದ ನಾನು ಆ ಶಬ್ದದ ಬಳಕೆಯನ್ನು ಇಲ್ಲಿ ಮಾಡಲ್ಲ. ಸೊ ಇದನ್ನು ಅವರು ಪ್ರಸ್ತಾಪಿಸಿದರು. ಮತ್ತು ಇವತ್ತಿನ ಸಂದರ್ಭದಲ್ಲಿ ಅದೇ ಅರ್ಥ ಪ್ರಮುಖವಾಗುವ ರೀತಿ ಬೆಳವಣಿಗೆಗಳು ನಡೀತಾ ಇದೆಯಾ ಅನ್ನುವ ಒಂದು ಸಣ್ಣ ಸಂಶಯ ಜಾರಕಿಹೊಳಿಯವರಿಗೆ ಇದ್ದಂತೆ ಇತ್ತು.
ಈ ಬಗ್ಗೆ ಈ ಒಂದು ಅವರು ಯಾವ ವಿಚಾರವನ್ನು ಪ್ರಸ್ತಾಪಿಸಿದ್ದಾರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟ ವಿಚಾರ ಆಗಿರಲಿಲ್ಲ. ಅವರು ಕಾಂಗ್ರೆಸ್ ಲೀಡರ್ ಆಗಿದ್ದರು ಕೂಡ ಅವರು ತಮ್ಮ ಮಾತಿನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆದರೆ ಒಬ್ಬ ರಾಜಕೀಯ ನಾಯಕ ವೈಯಕ್ತಿಕ ಅಭಿಪ್ರಾಯವನ್ನು ನೀಡಿದರೆ ಅದನ್ನು ಪಕ್ಷದ ಅಭಿಪ್ರಾಯ ಅಂತ ಪರಿಗಣಿಸಲಾಗುತ್ತೆ. ಮತ್ತು ಇಂತಹ ಹೇಳಿಕೆಗಾಗಿಯೇ ಬಿಜೆಪಿಯವರು ಕಾಯ್ತಾ ಇದ್ದರು. ಇಂತಹ ಒಂದು ವಿವಾದವನ್ನು ಸೃಷ್ಟಿಸಬಹುದು, ಹಿಂದೂ ಮತ ಬ್ಯಾಂಕನ್ನು ಇನ್ನಷ್ಟು ಬಲಪಡಿಸ್ಕೋಬಹುದು ಅನ್ನುವ ಉದ್ದೇಶ ಅವರದಾಗಿತ್ತು. ಆ ಕಾರಣಕ್ಕಾಗಿ ಈ ಒಂದು ಹೇಳಿಕೆ ಬಂದ ತಕ್ಷಣ ಬಿಜೆಪಿ ನಾಯಕರುಗಳಿಗೆ ಪಾಯಸ ಕುಡ್ದಷ್ಟು ಖುಷಿ ಆಗುತ್ತೆ. ಅಬ್ಬಬ್ಬ ಅಂತೂ ಒಂದು ಅಸ್ತ್ರ ಸಿಕ್ತು ಇಲೆಕ್ಷನ್ ಬರ್ತಿದ್ದಾಗ. ಇದು ಕಾಂಗ್ರೆಸ್ ಪಕ್ಷದ ಒಳಗಡೆ ಒಂದು ತಲ್ಲಣವನ್ನು ಮೂಡಿಸಿದ್ದು ನಿಜ. ಅದು ನೀವು ಪ್ರತಿಕ್ರಿಯೆಗಳನ್ನು ನೋಡ್ತಾ ಮೊದಲು ಸತೀಶ್ ಜಾರಕೀಹೊಳಿ ಅವರ ಈ ಹೇಳಿಕೆಯ ವಿರುದ್ಧ ಪ್ರತಿಕ್ರಿಯೆ ನೀಡಿದವರನ್ನು ನೋಡ್ತಾ, ಸಚಿವರು, ಮಾಜಿ ಸಚಿವರು, ಉಸ್ತುವಾರಿ ಎಲ್ಲ ಒಂದು ಕಡೆಯಿಂದ ಸತೀಶ್ ಜಾರಕಿಹೊಳಿ ಅವರ ಮೇಲೆ ದಾಳಿ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಇರುವ ಗೊಂದಲ ಅಂತಂದರೆ ಅವರು ಸತೀಶ್ ಜಾರಕಿಹೊಳಿ ಅವರನ್ನು ಡಿಫೆಂಡ್ ಮಾಡಿಕೊಳ್ಳುವ ಒಂದು ಸ್ಥಿತಿಯಲ್ಲಿರಲಿಲ್ಲ. ಯಾಕೆಂದರೆ ಅದು ರಾಜಕೀಯವಾಗಿ ತಮಗೆ ಹಿನ್ನಡೆಯನ್ನು ಉಂಟು ಮಾಡಬಹುದು ಅನ್ನುವುದು ಅವರ ಉದ್ದೇಶ ಆಗಿದೆ. ಆ ಕಾರಣಕ್ಕಾಗಿ ಈ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಜಾರಕಿಹೊಳಿಯವರನ್ನು ಪಕ್ಷ ಕೈ ಬಿಟ್ಟು ಕೈ ತೊಳೆದ. ಇದು ಒಂದು ಪಕ್ಷದ ಸೈದ್ಧಾಂತಿಕ ನಿಲುವಿಗೆ ವಿರೋಧವಾದದ್ದು ಈ ನಿಲುಮೆ ಅನ್ನೋದು ಕಾಂಗ್ರೆಸ್ ನಾಯಕರುಗಳು ಅರ್ಥ ಮಾಡ್ತಾರೆ. ಮತ್ತು ಅವರು ಆಡಿರುವ ಮಾತು ಏನಿದೆ ಹಿಂದೂ ಶಬ್ದದ ಕುರಿತು, ಅದು ಸಮಾಜದ ಒಳಗಡೆ ಚರ್ಚೆ ನಡೆಯಲಿ ಅನ್ನುವ ಕಾರಣಕ್ಕಾಗಿ. ಹಾಗೆ ಅವರು ಇಂಥ ಹೇಳಿಕೆ ನೀಡಿದ್ದು ಇದು ಮೊದಲ ಬಾರಿಗೆ ಅಲ್ಲ. ಅವರು ಸ್ಮಶಾನದಲ್ಲಿ ಯುಸಿ ಅಲ್ಲಿ ಸ್ಮಶಾನವನ್ನೇ ಕೇಂದ್ರವಾಗಿ ಇಟ್ಟುಕೊಂಡು ಮೂಢನಂಬಿಕೆ ವಿರುದ್ಧ ಹೋರಾಟ ಮಾಡಿದಂಥವರು ಸತೀಶ್ ಜಾರಕಿಹೊಳಿ. ಅವರು ಎಂದೂ ಕೂಡ ತಮ್ಮ ಸಿದ್ಧಾಂತದ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡ ವ್ಯಕ್ತಿನೇ ಅಲ್ಲ. ಅವರಿಗೆ ಆಳವಾದ ಅಧ್ಯಯನ ಇದೆ, ಆಲೋಚನೆ ಇದೆ, ವೈಚಾರಿಕತೆ ಇದೆ. ಅವರು ಎಂದೂ ಕೂಡ ಈ ಸನಾತನವಾದಿಗಳ ಜೊತೆ ಏನಿದ್ದಾರೆ ಅವರು ಹೊಂದಾಣಿಕೆ ಮಾಡಿ, ಬೆಳಗಾವಿ ರಾಜಕಾರಣದಲ್ಲಿ ಆ ರೀತಿ ಹಲವು ಉದಾಹರಣೆಗಳು ಸಿಗ್ತವೆ. ಕಾಂಗ್ರೆಸ್ ಪಕ್ಷದವರು ಕೂಡ RSSನವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣ ಮಾಡೋದು, ಅದು ಅವರ ಬದುಕುವ ದಾರಿ ಇರ್ಬೋದು. ಆದರೆ ಸತೀಶ್ ಜಾರಕಿಹೊಳಿ ಅವರ ಬದುಕುವ ದಾರಿ ಅದಲ್ಲ. ಸೊ ಈ ಹೇಳಿಕೆಗಳ ಸಮರ ಪ್ರಾರಂಭ ಆದ ಮೇಲೆ ಅವರು ಮತ್ತೆ ಸ್ಪಷ್ಟೀಕರಣವನ್ನು ನೀಡಿದರು. ಅದೇನು ಅವರು ನೀಡಿದ ಸ್ಪಷ್ಟೀಕರಣ? ಅದನ್ನು ಒಂದು ರೀತಿಯ ಸವಾಲು ಕೂಡ, ಕೇವಲ ಸ್ಪಷ್ಟೀಕರಣ ಮಾತ್ರ ಅಲ್ಲ. ಸತೀಶ್ ಜಾರಕೀಹೊಳಿ ಹೇಳಿದ್ರು, ನಾನು ಹೇಳಿದ ವಿಚಾರ ಇದೆ, ಅದರ ಬಗ್ಗೆ ಚರ್ಚೆ ನಡೆಯಲಿ ಅಂತ ಬಯಸ್ತೇನೆ ನಾನು. ಮುಖ್ಯಮಂತ್ರಿಗಳೇ ಒಂದು ಸಮಿತಿಯನ್ನು ನೇಮಿಸಲಿ, ಒಂದು ತಿಂಗಳ ಅವಧಿಯ ಒಳಗಡೆ ಆ ಸಮಿತಿಗೆ ವರದಿ ನೀಡೋದಕ್ಕೆ ಹೇಳಿ. ನಾನೇನಾದರೂ ತಪ್ಪು ಮಾತನಾಡಿದ್ದೇನೆ ಅಂತಿದ್ದರೆ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತೇನೆ, ಅದಕ್ಕೆ ನಾನು ಹಿಂದೆ ಮುಂದೆ ನೋಡಲ್ಲ ಅನ್ನುವ ಸವಾಲನ್ನು ಕೂಡ ಅವರು. ಅಂದರೆ ಈ ಸಮಾಜದಲ್ಲಿ ಹಿಂದೂ ಶಬ್ದದ ಉತ್ಪತ್ತಿಯ ಬಗ್ಗೆ ಚರ್ಚೆ ನಡೆಯುವುದಕ್ಕೆ ಬದಲಾಗಿ ಅವ್ರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಸೊ ಯಾವಾಗ 6ನೇ ಶತಮಾನದ ನಂತರ ಈ ಹಿಂದೂ ಶಬ್ದದ ಬಳಕೆ ಪ್ರಾರಂಭ ಆಯಿತು, ಅದು ಸುಮಾರು 11ನೇ ಶತಮಾನದ ಹೊತ್ತಿಗೆ ಅದು ಪ್ರಬಲವಾಗ್ತಾ ಹೋಯಿತು. ಅದು ಪ್ರಬಲವಾಗ್ತಾ ಹೋಗ್ತಾ ಭಾರತೀಯತೆ ಅನ್ನುವುದನ್ನು ಇದರ ಜೊತೆ ಜೋಡಿಸಲಾಯಿತು. ಅದಾದ ಮೇಲೆ ಬಿಜೆಪಿಯ ಜನ ಯಾವಾಗ ಹಿಂದುತ್ವದ ಅಸ್ತ್ರವನ್ನು ಬಳಸಿಕೊಂಡ್ರೋ ಆ ಹಿಂದುತ್ವ ಅನ್ನುವುದು ಅದು ಈ ಒಂದು ಧರ್ಮ ಸೂಚಕವಾದ ಶಬ್ದವಾಗಿ ಪರಿವರ್ತನೆ ಆಗಿದೆ. ಸೊ ಅರಬ್ಬರು ಮತ್ತು ಯಾರು ಪರ್ಷಿಯನ್ನವರು ಏನಿದ್ದಾರೆ ಅವರು ಹಿಂದೂ ಶಬ್ದವನ್ನು ಬಳಸಿದ್ದು ಪ್ರಾದೇಶಿಕವಾದ ಪ್ರಾತಿನಿಧ್ಯದಿಂದ ಹೊರತು ಕೋಮುವಾದಿತ ಅಲ್ಲ. ಆದರೆ ಆ ಸಂದರ್ಭದಲ್ಲಿ ಹಿಂದೂಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹಿಂದೂಗಳೇ ಇದ್ದಿದ್ದರಿಂದ ಅದು ಹಿಂದೂ ಧರ್ಮದ ಜೊತೆಗೆ ಜೋಡಣೆ ಆಯಿತು. ಯಾಕಂದರೆ ಹಿಂದೂ ಧರ್ಮಕ್ಕೆ ಒಂದು ಶಬ್ದ ಇರಲೇ ಇಲ್ಲ, ಹಿಂದೂ ಧರ್ಮಕ್ಕೆ ಒಂದು ಗ್ರಂಥ ಇದು ಅಂತನೂ ಇಲ್ಲ. ಅದು ಅಷ್ಟು ವಿಶಾಲವಾದ ಮನಸ್ಥಿತಿಯ ಒಂದು ಧರ್ಮ. ಅಲ್ಲಿ ಬೇರೆ ಬೇರೆ ರೀತಿಯ ಧರ್ಮಾಚರಣೆ ಮಾಡುವ ಜನ ಇಲ್ಲಿ ಬದುಕ್ತಾ ಇದ್ರು. ಶಿವನನ್ನು ನಂಬುವವರಿದ್ದರು, ವಿಷ್ಣುವನ್ನು ನಂಬುವವರಿದ್ದರು, ಯಾರನ್ನೂ ನಂಬದಿರ ಚಾರ್ವಾಕರಿದ್ದರು. ಸೊ ಇವರೆಲ್ಲ ಸಹಬಾಳ್ವೆಯಿಂದನೇ ಬದುಕ್ತಾ ಇದ್ರು. ಬಟ್ ಈ ಒಂದು ಧರ್ಮದ ಒಳಗಿನ ಜಾತಿ ಸಂಘರ್ಷ ಕೂಡ ಇತ್ತು. ಅದನ್ನು ಬೇರೆ ಬೇರೆ ರೀತಿ ವಿಶ್ಲೇಷಿಸುವವರಿದ್ದರು. ಭಗವದ್ಗೀತೆಯನ್ನು ಒಪ್ಪುವವರಿದ್ದರು, ಒಪ್ಪದೇ ಇರುವವರಿದ್ದರು, ಇವತ್ತು ಇದ್ದಾರೆ ಹಾಗೇನೆ. ಸೊ ಹಿಂದೂ ಧರ್ಮಕ್ಕೆ ಒಂದು ಗ್ರಂಥ ಮತ್ತು ಒಂದು ದೇವರು ಇರಲೇ ಇಲ್ಲ. ವಿಭಿನ್ನವಾದ ಧರ್ಮಾಚರಣೆಗಳು ನಡೀತಾ ಇತ್ತು. ಅದೆಲ್ಲದರ ವಾಸಸ್ಥಾನ ನನ್ನ ರಿಯಲಿ ಡೆಮೊಕ್ರೆಟಿಕ್ ಆದ ಒಂದು ರಿಲಿಜನ್ ಅಥವಾ ಒಂದು ಡೆಮೊಕ್ರೆಟಿಕ್ ಆದ ಧರ್ಮ ಹಿಂದೂ ಧರ್ಮ ಆಗಿದೆ. ಆದರೆ ಯಾವಾಗ ಈ ಎಲ್ಲವನ್ನು ಏಕೀಕರಿಸ್ತಾ ಅದನ್ನು ಒಂದು ಸಿಂಬಾಲ್ ಮೂಲಕ ಹೇಳುವ ಕೆಲಸ ಪ್ರಾರಂಭ ಆಯ್ತಲ್ಲ, ಆಗ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಸಮಾಜದಲ್ಲಿ ಉಂಟಾಯಿತು. ಅದು ಬಹುತ್ವದ ನಾಶದ್ದು. ಅದು ಈಗ ಕಂಟಿನ್ಯೂಸ್ ಆಗಿ ಬಹುತ್ವದ ನಾಶ ನಡೀತಾ ಇದೆ. ಸೊ ಈ ಹೇಳಿಕೆಯ ನಂತರ DK Shivakumar ಹೇಳಿದರು, ನಾವು ಅವರಿಂದ ಸ್ಪಷ್ಟೀಕರಣ ನೀಡ್ತೀವಿ, ಕೇಳ್ತೀವಿ, ಇದು ಖಂಡನೀಯ ಅಂತಂದರು. ಅದರಂತೆ ಸುರ್ಜೇವಾಲ ಅವರು ದೂರವಾಣಿ ಕರೆಯನ್ನು ಜಾರಕಿಹೊಳಿ ಅವರಿಗೆ ಮಾಡಿ ಅವರ ಹೇಳಿಕೆ ಬಗ್ಗೆ ವಿವರವನ್ನು ಪಡೆದರು ಅಂತ ಹೇಳಲಾಗ್ತಾ ಇದೆ. ಸೊ ಇಡೀ ವಾತಾವರಣ ಹೇಗಿದೆ ಅಂತ ಅಂದರೆ ಜಾರಕಿಹೊಳಿ ಅಥವಾ ಒಬ್ಬ ನಾಯಕರನ್ನ ಟಾರ್ಗೆಟ್ ಮಾಡುವಂಥದ್ದು, ಅವರನ್ನು ಮುಗಿಸುವಂಥದ್ದು. ಯಾಕೆಂದರೆ ಅವರು ತಮ್ಮ ಭಾಷಣಗಳಲ್ಲಿ ಮತ್ತು ತಮ್ಮ ಕ್ರಿಯೆಗಳಲ್ಲಿ ಮನುವಾದದ ಬಗ್ಗೆ ಮಾತನಾಡ್ತಾ ಬಂದರು. ಅವರು ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನು ನಂಬುದವರು. ಸೊ ಆದ್ದರಿಂದ ಯಾರು ಆಂತರಿಕವಾಗಿ ಬುದ್ಧ, ಬಸವ, ಅಂಬೇಡ್ಕರ್ನ ವಿರೋಧ ಮಾಡ್ತಾರೆ, ಅವರು ಯಾವುದೇ ಪಕ್ಷದಲ್ಲಿ ರೆಡಿ ಆಗೇ ಬಿಟ್ರು. ಈಗ ನಾವು ಅಟ್ಯಾಕ್ ಮಾಡಬೇಕು, ಇಲ್ಲದಿದ್ದರೆ ಇವರು ನಮ್ಮನ್ನೇ ಪ್ರಶ್ನಿಸ್ತಾರೆ, ವರ್ಣಾಶ್ರಮ ಧರ್ಮವನ್ನು ಪ್ರಶ್ನಿಸ್ತಾರೆ, ಸಮಾನತೆಯ ಬಗ್ಗೆ ಮಾತನಾಡ್ತಾರೆ. ಆ ಕಾರಣಕ್ಕಾಗಿ ಅವರನ್ನೇ ಟಾರ್ಗೆಟ್ ಮಾಡಿಬಿಡ್ಬೇಕು ಅಂತ ಹೊರಟಿದ್ದಾರೆ. ಆ ಕೆಲಸ ನಡೀತಾ ಇದೆ. ಅವರು ಸ್ಪಷ್ಟೀಕರಣ ನೀಡಿದ ನಂತರ ಆದರೆ ಜಾರಕಿಹೊಳಿ ತಮ್ಮ ಹೇಳಿಕೆಯನ್ನು ಹಿಂಪಡೆಯಲ್ಲ, ನಾನು ಹೇಳಿದ್ದೇನೆ, ಈ ಬಗ್ಗೆ ಚರ್ಚೆ ನಡೆಯಲಿ ಸಮಾಜದಲ್ಲಿ ಅಂತ. ಒಂದು ಆರೋಗ್ಯಪೂರ್ಣ ಸಮಾಜದಲ್ಲಿ ಚರ್ಚೆ ನಡೀಬೇಕು, ವಿವಾದಗಳಿರಬೇಕು. ಆದರೆ ಈಗ ವಿವಾದವನ್ನು ಇರಲೇ ಕೂಡ್ದು, ಮಾತನಾಡಲೇ ಕೂಡ್ದು. ಇವರು ಒಂಥರ ಹಿಂದೂ ಅನ್ನುವ ಶಬ್ದದ ಗುತ್ತಿಗೆ ಪಡೆದವರಾಗೆ ಮಾತನಾಡ್ತಾರೆ. ಅವರಿಗೆ ಹಿಂದೂ ಅನ್ನುವ ಶಬ್ದ ಯಾವಾಗ ಬಂತು, ಎಲ್ಲಿಂದ ಬಂತು, ಯಾವ ಸತ್ಯವನ್ನು ನಂಬೋದಕ್ಕೆ ಅವ್ರು ರೆಡಿ ಇಲ್ಲ. ಪರ್ಷಿಯನ್ರು ಮೊದಲು ಹಿಂದೂ ಶಬ್ದವನ್ನು ಬಳಸಿದ್ರು ಅದನ್ನು ನಂಬೋಕ್ಕೆ ರೆಡಿ ಇಲ್ಲ. ಹಿಂದೂ ಶಬ್ದದ ಅರ್ಥ ವ್ಯಾಪ್ತಿ ಏನಿದೆ ಅದು ಕಾಲಕಾಲಕ್ಕೆ ಬದಲಾಗ್ತಾ ಬದಲಾಗ್ತಾ, ಯಾವುದೇ ಒಂದು ಹೆಸರಿಗೆ ಕೂಡ ಒಂದು ಕಾಲದಲ್ಲಿ ಇದ್ದ ಅರ್ಥ ಇನ್ನೊಂದು ಕಾಲದಲ್ಲಿ ಇರಲ್ಲ, ಬದಲಾಗ್ತಾ ಹೋಗುತ್ತೆ. ಮತ್ತು ಜಾರಕಿಹೊಳಿಯವರು ಪ್ರಸಕ್ತ ಸನ್ನಿವೇಶದ ಅಲ್ಲಿ ಹಿಂದೂ ಶಬ್ದದ ಬಗ್ಗೆ ಮಾತನಾಡಿಲ್ಲ, ಆ ಶಬ್ದದ ಉತ್ಪತ್ತಿಯ ಬಗ್ಗೆ ಮಾತನಾಡಿದ್ದಾರೆ. ಶಬ್ದ ಹೇಗೆ ಹುಟ್ಟಿತು, ಅದು ಒಬ್ಬ ರಾಜಕಾರಣಿಗೆ ಇರಬೇಕಾದ ಮೂಲಭೂತವಾದ ಒಂದು ಮನಸ್ಥಿತಿ. ಚರ್ಚೆಗೆ ತಮ್ಮನ್ನು ಒಡ್ಡಿಕೊಳ್ಳುವಂತಹ, ಪ್ರಶ್ನಿಸುವಂಥ, ಅದು ಕೇವಲ ರಾಜಕಾರಣಕ್ಕೆ ಮಾತ್ರ ಅಲ್ಲ, ಸಮಾಜಕ್ಕೂ ಅದು ಬೇಕಾಗಿದೆ. ಆದರೆ ಈಗ ಎಲ್ಲರೂ ಸೇರಿ ಜಾರಕಿಹೊಳಿಯವರ ಬಾಯನ್ನು ಮುಚ್ಚಿಸುವುದಕ್ಕೆ ಹೊರಟಿದ್ದಾರೆ. ಇದು ಸಮಾಜದ ದೃಷ್ಟಿಯಿಂದಲೂ ಕೂಡ, ರಾಜಕಾರಣಿಯ ದೃಷ್ಟಿಯಿಂದಲೂ ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ. ಕಾಂಗ್ರೆಸ್ ನಾಯಕರುಗಳಿಗೆ ಜ್ಞಾನೋದಯವಾಗುವ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಅವರು BJP ಮತ್ತು ಸಂಘ ಪರಿವಾರದ ಎಜೆಂಡಾವನ್ನು ಸೂಕ್ಷ್ಮವಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡುವ ಮನಸ್ಥಿತಿಯನ್ನು ಬಹಳಷ್ಟು ಜನ ಕಾಂಗ್ರೆಸ್ ನಾಯಕರು ಹೊಂದಿದ್ದಾರೆ ಅಂತ ನನಗೆ ಅನಿಸುತ್ತೆ. ಇದಾಗಬಾರ್ದಾಗಿತ್ತು. ಕಾಂಗ್ರೆಸ್ ಯಾವತ್ತೂ ಕೂಡ ಸೆಕ್ಯುಲರ್ ಪಾರ್ಟಿ. ಅದು ಚರ್ಚೆಗೆ ಬೇಕಾದ ಒಂದು ವಸ್ತು ಇದ್ದಾಗ ಆ ಚರ್ಚೆಗೆ ಅವಕಾಶವನ್ನು ಕೊಡಬೇಕಿತ್ತೆ ಹೊರತು ಇದು ಖಂಡನೀಯ, ಇದನ್ನು ಹೇಳ್ಕೂಡ್ದಾಗಿತ್ತು ಅಂತ ಮತ ಬ್ಯಾಂಕ್ ರಾಜಕಾರಣ ಮಾಡೋದಿದೆಯಲ್ಲ, ಇದು ದುರದೃಷ್ಟಕರವಾದದ್ದು. BJP ಮತ್ತು ಕಾಂಗ್ರೆಸ್ ನಡುವೆ ಇದರಿಂದ ಯಾವ ವ್ಯತ್ಯಾಸನೂ ಉಳಿಯಲ್ಲ. ಯಾರು BJPಯನ್ನು ವಿರೋಧಿಸ್ತಾರೆ, ಯಾರು ಮನುವಾದವನ್ನು ವಿರೋಧಿಸ್ತಾರೆ, ಯಾರು ಸಹ ಎಲ್ಲರ ಸಮಾನತೆಯನ್ನು ಬಯಸ್ತಾರೆ, ಅವರಿಗೆ ಕಾಂಗ್ರೆಸ್ನ ಈ ನಿಲುವು ಆಘಾತವನ್ನು ಉಂಟು ಮಾಡಿದೆ. ಕಾಂಗ್ರೆಸ್ ನಿಜವಾದ ಸೆಕ್ಯುಲರಿಸಮನ್ನು ಪ್ರತಿಪಾದಿಸುತ್ತಿಲ್ಲ. ಕಾಂಗ್ರೆಸ್ ಕೂಡ ಸಂಪೂರ್ಣವಾಗಿ ವೋಟ್ ಬ್ಯಾಂಕ್ ರಾಜಕಾರಣದಲ್ಲಿ ಮುಳುಗಿ ಹೋಗಿದೆ ಮತ್ತು ಸತ್ಯದ ಪರವಾಗಿ ಅದು ನಿಲ್ತಾ ಇಲ್ಲ, ಭ್ರಮೆಗಳ ಪರವಾಗಿ, ಸುಳ್ಳುಗಳ ಪರವಾಗಿ ನಿಲ್ತಾ ಇದೆ ಅಂತ ನನಗೆ ಅನಿಸುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಪ್ರೈಮ್ ನ್ಯೂಸ್. ಎಲ್ಲರಿಗೂ ಒಳ್ಳೆಯದಾಗಲಿ. ಸಾಧ್ಯ ಆದರೆ ಸತೀಶ್ ಜಾರಕಿಹೊಳಿಯವರ ಹೇಳಿಕೆಗೆ ಸಮಾಜದ ಆರೋಗ್ಯಪೂರ್ಣ ಮನಸ್ಥಿತಿಯ ಜನ ಬೆಂಬಲ ನೀಡಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.